Kasaragod ತಾಲೂಕಿನ Permude ಮುನ್ನೂರು ಕುಲಾಲ ಸಾಲಿಯಾನ್ ಕುಟುಂಬಸ್ಥರ ಶ್ರೀ ಮಲರಾಯಿ ದೇವಸ್ಥಾನದ ನಾಗಕ್ಷೇತ್ರದಲ್ಲಿ ನಾಗರಪಂಚಮಿ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಅಪಾರ ಸಂಖ್ಯೆಯ ಭಕ್ತಾದಿಗಳು ಹಾಲು, ಸಿಯಾಳ, ಹೂವು, ಹಿಂಗಾರ ಸಮರ್ಪಿಸಿ ಕೃತಾರ್ಥರಾದರು. ಮಹಾಪೂಜೆಯ ಬಳಿಕ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು.
ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ.
ಸಪರಿವಾರ ಶ್ರೀ ನಾಗರಾಜಾಯ ನಮಃ. ಆರಾಧಮತ್ತ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರಪುಷ್ಪಂ ಸಮರ್ಪಯಾಮಿ. ಮಂತ್ರಪುಷ್ಪಾಂತೆ ಪ್ರಾರ್ಥನಾಂ ಕರಿಷ್ಯೆ.
ಒಂದು ಹಿರಿಯ ಇದ್ರ ಒಳಗೆ.
ಗುರುರೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ದೇವರಟ ಮೌನವಾತ್ ಆಕ್ಲೆ ಆಕ್ಲೆನ ಕಷ್ಟವನ್ನು ಪಂಡಂಟ ಆರು ಪರಿಹಾರ ಆಯರ ತಥಾಸ್ತೊಂದು ಅನುಗ್ರಹಿಸಪೇರು.
ಏತು ಶ್ರದ್ಧೆಟು ನಮ್ಮ ದೇವತಾರಾಧನೆಯನ್ನು ಮಾಡ್ತಂಡೋ ಐಕ್ ಫಲ ಹೆಚ್ಚಿಗೆ. ಶ್ರದ್ಧಾ ಭಕ್ತಿ ಸಮನ್ವಿತ ಅಂದು ಶಾಸ್ತ್ರಟೇ ಪಣ್ಪುಂಡು. ಶ್ರದ್ಧೆಲ ಶ್ರದ್ಧೆ ಆಯ್ನ ಹಿಡಿದು ಬುಕ್ಕ ಭಕ್ತಿ ಬುಕ್ಕ ಸಮನ್ವಿತ ಸಮರ್ಪಣೆ ಮಾಡ್ಪುನೆ ಇಂದು ಶಾಸ್ತ್ರ ಸಿದ್ಧವಾಯಿನ ಪಾತಿರೋ. ಅಂಚನೆ ಹಿರಿಯಾಕ್ಲು ಎದುರು ಬರುಡು ಅಂಟ ಹಿರಿಯಾಕ್ಲು ನಂಗೆ ಏಪಲ ಬೋಡು, ಆಕ್ಲೆ ನಂಗೆ ಗೌರವಾನ್ವಿತವಾದ ಬೋಡು, ಆಕ್ಲೆನ ಕಾರು ಪತ್ತಡು ನಮ್ಮ ನಮ್ಮ ಸಂಪ್ರದಾಯ. ಅವೇ ಪ್ರಕಾರವಾತ್ ಗುರು ಹಿರಿಯರೇನು ದುಂಬುದಿಡುವಂತು ಅಂಚನೆ ಮಹಾಗಣಾಧೀಶ್ವರ ದೇವೇರೆಲ್ಲ ಅಂಚನೆ ಸ್ಥಳಟ್ಟು ಆರಾಧನೆ ಮಂತಿನ ನಾಗರಕ್ತೇಶ್ವರಿ ಗುಳಿಗ ದೈವಗಳಿಲ್ಲ ನಮ್ಮ ದುಂಬುದಿಡುವಂತು ಮಾಳ್ಪಂಚಿನ ಪ್ರಾರ್ಥನೆ ದಾನಿನಂಟ ಮಲರಾಯ ಸನ್ನಿಧಾನಟು ಕುಟುಂಬಸ್ಥರು ಮಾಂತೆಲ್ಲ ಸೇರುವಂಟು ಮೂಲ ನಾಗನ ವಿಷಯಟು ಈ ನಾಗರ ಪಂಚಮಿ ದಾನಿ ನಾಗನ ಹುಟ್ಟುಹಬ್ಬ ದಾನಿ ವಿಶೇಷವಾದ ಅಭಿಷೇಕ ಪೂಜೆ ಅಂಚನೆ ಕಲ್ಪೋಕ್ತ ಪೂಜೆನೆ ನಮೈತೆ ಮಾಡ್ತದ. ಮಹಾಮಂಗಳಾರತಿದ ಈ ಸಂದರ್ಭಡು ಭಕ್ತಾದಿಗಳು ಮಾಂತೆರ್ಲ ಒಂಜೇ ಮನಸ್ಸುಡು ಅಪ್ಪೆಟ ಅರಿತೆ ಮಾಡ್ಕೊಂಡೆ ಇಡೀ ಭೂಮಿನೇ ಸುಂಬು ತುಂತುನಂಚಿನ ನಾಗರಾಜನ ನಮ್ಮ ಏತು ಪೂಜೆ ಮಾಡ್ತಂಡ್ಲ ಅವು ಕಮ್ಮಿಯೇ ಆಪನತ್ತಂತೆ ಹೆಚ್ಚಿಗೆ ಆಪನೆಂದಿದ್ದಿ ತಾನೆಂಟ ನಮ್ಮ ಉಂತುದುಳ್ಳ ಇನ್ನೇ ನಾಗರಾಜನ ಸರಿತವಿತ್ತು. ಆ ನಾಗರಾಜನ ಬ್ಯಾಲೆನ್ಸ್ ಪಣಿ ತಪ್ಪುಂಡು ನಂಟ ಇಡೀ ಭೂಮಿಯೇ ಅಲ್ಲವ ಕಲ್ಲೋಲ ಆಪುಂಡು. ಅಂಜನೆ ನಾಗರಾಜನ ಆರಾಧನೆ ಅಭಿಷೇಕನು ನಮ ಇನಿ ಮಾಳ್ತಿಯಿಂದ ಭಕ್ತಾದಿಗಳು ಮಾಂತೆಲ್ಲ ಒಂಜೇ ಮನಸ್ಸುಡು ಆ ಏಕಕಂಠಡು ನಮ್ಮ ಆ ಚೀಯತ ನೆಯ್ಯಿ ಅಂಚನೆ ಸಕ್ಕರೆ ಅಂಚನೆ ನೆಯ್ಯಿ ಅಂಚನೆ ಪೇರು ಅಂಚನೆ ಬೊಂಡ ಪಂಚಾಮೃತ ನಮ್ಮ ಹೂವೇ ಒಂಜಿ ದೇವತಾರಾಧನೆ ಮಾಡ್ಪುನಾಗ ಐನು ಬತ್ತಿನ ಮಾಡ್ದು ಪೊತ್ತಾವುಂಡು ಐನು ಮಂಡಲ ಹೊಡೆದು ಐನು ಬಣ್ಣ ಹೊಡೆದು ಮಂಡಲ ಬರೀತು ಪೂಜೆ ಮಾಡ್ಕೊಂಡು ಅಂಚನೆ ಪಂಚವೃಕ್ಷ ಐನು ಬಗೆತ್ತ ಇರೆದಿರುತ್ತು ಕಲಶ ಆರಾಧನೆ ಮಾಡಿಕೊಂಡು ಅಂಚನೆ ದೇವರಿಗೆ ಐನು ಬತ್ತಿನ ಇಡುತ್ತು ನಮ್ಮ ಪಂಚಾಮೃತ ಅಭಿಷೇಕವಲ್ಲ ಯಥಾಸಾಧ್ಯವಾತ ಮಾಡ್ತೀಂಡು. ಮಾಲ್ತನಂಚಿನ ಪೂಜೆ ಟಾವಡು ಅಭಿಷೇಕ ಟಾವಡು ಮನುಷ್ಯ ಸಹಜವಾತ ಹೂವಾಂಡ್ಲ ತಪ್ಪು ಒತ್ತದಿಪ್ಪು ದಾನೆಂಟ ನಮ್ಮ ಧರ್ಮಾದಿಗಳು ಅಂಚಾಯಿಕರಣ ಉಪ್ಪು ಸಿಂದಿನ ಬಾಯಿ ಹೂವಾಂಡ್ಲ ಹೆಚ್ಚಿಗಮ್ಮಿ ಬತ್ತದುಂಡು ನಾಂಟ ಐನು ಪತ್ತೆಗೆ ಪತ್ವ ಅಲ್ಲ ಬುಡುಬತ್ತದು ಒಪ್ಪುವನ್ನು ಸ್ವೀಕಾರ ಮಾಡ್ತದೆ. ಎಂ ಎಂ ಚಿಂತೆ ಯತೇ ಕಾಮಂ ತಂತ ಪ್ರಾಪ್ನೋತಿ ನಿಶ್ಚಿತಂ. ಮನಸ್ಸು ವಾತರತ್ತ ಸಂಕಲ್ಪ ಮಾಡ್ತೊಂದು ಸನ್ನಿಧಾನಕ್ಕೂ ಭಕ್ತಾದಿಗಳು ಬತ್ತೇರೋ ಆಕ್ಲೆ ಆಕ್ಲೆನ ಸಂಪೂರ್ಣ ಕಷ್ಟವನ್ನು ಪರಿಹಾರ ಮಾಡ್ತದೆ, ಇಷ್ಟಾರ್ಥವನ್ನು ಈಡೇರಿಸಾತು ಬರುದು. ನಾನು ದುಂಬಗ ಮೂಡು ನಡಪೋಡಾನಂಚಿನ ಸಮಸ್ತ ಕಾರ್ಯಕ್ರಮ ಒಂಜೇ ಅಪ್ಪೆನ.
ಮುನ್ನೂರು ಸಾಲಿಯಾನ್ ತರವಾಡಿನಲ್ಲಿ ಮುನ್ನೂರದ ಕಾರ್ಣಿಕದ ಸತ್ಯಲು ಭಕ್ತಿ ಸುಗಿಪಿನ ಪೋಸ್ಟರ್ ಕೂಡ ಬಿಡುಗಡೆಗೊಂಡಿತು.
ಜಾಗೆ ಸಂಬಂಧಪಟ್ಟಂಚಿನ ಒಂಜಿ ಕವನನು ಆಯೆ ಬರೆತೆ. ಆ ವಿದ್ಯೆ ಪ್ರಜ್ವಲಿಕ ಬೋಡಾತ್ ಐನ ಸನ್ನಿಧಾನೊಟೆ ಬಿಡುಗಡೆ ಮಲ್ಪುನಂಚಿನ ಆ ಒಂಜಿ ದಿವ್ಯ ಸಮಾರಂಭ ಇತ್ತೆ ನೆರವೇರಿಯರುಂಡು. ಅಂಚನೆ ಅವು ವಿಶೇಷವಾತ್ ಪಂಚಮಿ ಪಂಚಭೂತೇಷು ಸಂಖ್ಯೆ ಪಂಚ ಸಂಖ್ಯೋಪಕಾರಿಣಿಂದು ಲಲಿತಾ ಸಹಸ್ರನಾಮ ಲೆಕ್ಕನೆ ಆ ಮಲರಾ ದೈವತ ಸಾನ್ನಿಧ್ಯದವಳು ಇನಿ ನಾಗರ ಪಂಚಮಿ ತಾನಿ ವಿಶೇಷವಾದ ಇನ್ನು ಬಿಡುಗಡೆಗೆಲ್ಲ ವ್ಯವಸ್ಥೆ ಅಂಡು. ಆ ಪ್ರಕಾರವಾದ ನಾಣ ಆ ಬಾಲಕ ದುಂಬುದ ಉಜ್ವಲ ಪ್ರಭೃತಿಲ ಬರ್ತದೆ. ಆ ವಿದ್ಯೆ ಉತ್ತರ ಉತ್ತರೋತ್ತರ ಅಭಿವೃದ್ಧಿಲ ಶ್ರೇಯಸ್ಸುಲ ಅಖಂಡವಾದ ನೇಯಸಾದ ಬರಡಂದು ನಮ್ಮ ಮಾಂತೆಲ್ಲ ದೈವಟ ವಿಶೇಷವಾದ ಮಾಲ್ಪಂಚನ ಪ್ರಾರ್ಥನೆ.
ಇಂದು ಮೂಜಿನದ ಒಂಜಿ ಕವಿತೆ ನಮ್ಮ ತರವಾಡದ ಬಗ್ಗೆ ಬರೆತಿರಿಗೆ ಐನೆ ಕೇಸೆಟದ ರೂಪಡು ಬಿಡುಗಡೆ ಮಲ್ಪುವೆರು. ಐನ ಇನಿತ ಒಂಜಿ ಬ್ಯಾನರ್ ಐನೊಂಜಿ ಪ್ರಥಮವಾದ ಆಪುನಂಚಿನ ಒಂಜಿ ಬಿಡುಗಡೆನೆ ನಮ್ಮ ತರವಾಡದ ತಂತ್ರಿವರ್ಯರ ಐನ ಸುಲುವಾನ ಮೂಲೆ ಶಿವಶಂಕರ್ ಭಟ್ ಬೇರೆ ಬಿಡುಗಡೆ ಮಲ್ಪೇರು. ಐಕೆ ನಿಕ್ಲೆನ ಪೂರ ಸಹಕಾರ ಬೋರ್ಡು ನಮ್ಮ ತರವಾಡದ ತಂತ್ರಿ ದಿಕ್ಕಿನೆಲ್ಲ ನಮ್ಮ ಸುಕೃತ ಪುಣ್ಯವಾದ ಪಂಡದು ನೆನತೊಂದು ಆ ಕಾರ್ಯಕ್ರಮ ಐತೆ ಬಿಡುಗಡೆ ಮಲ್ಪ.